ಏನಪ್ಪ ಮಾಡೋದು ಇವಳನ್ನ? ಆ ಮಗು ನೋಡಿದ್ರೆ ಹಂಗಳ್ತಾ ಇದೆ. ಏ ಸಾವಿತ್ರಿ, ಸಾವಿತ್ರಿ, ಆಗಾಗ ಇವಳು ಎತ್ಕೊಂಬಂದವಳೆ ಬಿರಿಂಬಾ. ಅಯ್ಯೋ ನೋಡಮ್ಮ, ನಾನು ಬಾಣಂತಿಗೆ ನೀರು ಹಾಕೋವರೆಗೂ ಯಾರನ ಒಬ್ರು ಇರ್ಬೇಕಲ್ಲ. ಇವನು ತಿಂತಾ ಇದ್ನು, ಇವಳು ಬಂದ್ಲು. ಇಲ್ಲ ಇರಮ್ಮ, ನಾನು ಅಡುಗೆ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳೋಪಟ್ಟಿಗೆ ಮಗುನ ಎತ್ಕೊಂಬಂದ್ಬಿಟ್ಟವಳು. ನೋಡಮ್ಮ, ಏನನ ಮಾಡಿ ಹಂಗೆ ಈಸ್ಕೊಟ್ರೆ. ಅಯ್ಯೋ, ಅವಳಿಗೆ ಏನು ತಿಳಿಯಲ್ಲ, ನೀನು ಯಾಕಮ್ಮ ಅವಳನ್ನ ಬಿಟ್ಬಿಟ್ಟು ಹೋದೆ? ನೋಡಕೋ ಅಮ್ಮ, ಕೊಟ್ಬಿಡಮ್ಮ. ಬಾನು ಅಣ್ಣನ ತಂಗಿ ಅಲ್ಲ ಅವಳು. ಜಾನು, ಹೊಡ್ತೀನಿ ನೋಡ್ಕ, ಕೊಡು ಮಗುನ, ಕೊಡೆ ಮಗುನ. ಅಯ್ಯೋ, ಅಮ್ಮ ಅಮ್ಮ ಅಂತ ಅದಲ್ಲೇ ಮಗು. ಸಾವಿತ್ರಿ, ಈಸ್ಕೊ ಈಸ್ಕೊ ಮಗುನ. ಇವಾಗ ಕೊಟ್ರೆ ಹೆಂಗಿರ್ಬೇಕಾ? ಹುಟ್ಟದಾಗಿಂದ ಒಂದ್ ಏಟ್ ಹಾಕಿಲ್ಲ, ಇವಾಗ ಬೀಳ್ತಾವ ನಿನ್ ಏಟುಗಳ.
ಅಯ್ಯೋ, ಏನ್ ಸಾವಿತ್ರಮ್ಮ ಇವಳು? ಲೇ, ಕೊಡೆ ಇಲ್ಲಿ, ಕೊಡೆ.
ಅಯ್ಯೋ, ಎತ್ಕೊಂಬಿಡ್ತಮ್ಮ ಮಗು. ಅವಳು ಬಟ್ಟೆಗಳ ಮೇಲೆ ಎತ್ಕೊಂಬಿಡ್ತಲ್ಲ. ಈಸ್ಕೊಳ್ಳಿ ಈಸ್ಕೊಳ್ಳಿ ಮಗುನ. ಇನ್ನೊಂದ್ಸತಿ ಅವಳನ್ನ ಎತ್ಕೊಂತೀಯಾ? ಎತ್ಕೊಂತೀಯನ ಅವಳನ್ನ? ಅದಕ್ಕೆ ಮುಟ್ತಿ ಇನ್ನೊಂದ್ಸತಿ. ಹುಷಾರಮ್ಮ, ಅದು ಎಳೆ ಮಗುವ, ಇದು ಎಳೆ ಮಗುವ. ಎತ್ಕೊಂಡೋಗಮ್ಮ, ಎತ್ಕೊಂಡೋಗು. ಸಳಿ ಪಾಪ ಮಗು ನೋಡಿ ಹೆಂಗ್ ಗುಡ್ಸ್ಕೊಂಡದೆ. ಹ್ಞೂ, ನೋಡಕೋ ಬಾಪ ಬಾನ.
ನಡಿ ನೀನು, ಬರ್ತೀನಿ, ಎತ್ಕೊಂಡ್ ನಡಿ ಮಗುನ. ಏಯ್ ಲೇ ಕಳಪುಟ್ಟಿ, ಅಕ್ಕನ ಮೇಲೆ ಕಕ್ಕ ಮಾಡ್ಬಿಟ್ಟ. ಮಾಡಿ ಹೇಳ್ತೀನಿ, ಅವಳು ಬಾಯಕ್ಕ ಮಾಡ್ಬೇಕಾಗಿತ್ತು. ಅಳ್ಬಾರ್ದು, ಸುಮ್ನೆ ಒಡೆಯ, ಸುಮ್ನೆ ಅವಳ ಒಡೆದಾಕ್ಬಿಡೋಣ, ಸುಮ್ನೆ ಎತ್ಕೊಂಡ್ ನಡಿ ಗೌರಿ, ಸೆಳಿ ಮಗುಕ. ನೋಡ, ಎತ್ಕೊಂಡ್ ಬಂದಿರೋದು ಇವಳು. ಇನ್ನೊಂದ್ಸತಿ ಮುಟ್ತ್ಯಾ? ಮುಟ್ತ್ಯಾ ಅವಳ?
ಬಾನು ಬಾರ.
ಏ ಹೋಗ್ ಸಾವಿತ್ರಮ್ಮ, ಓದ್ತೀನಿ ನಾನು.
ಅದೇ ಎತ್ತು ಹೋಗ್ಬಿಟ್ನು ನಿಮ್ಮ ಅವನು. ಹಾ. ಹೋಗೆ ಹೋಗುವ. ಆ ಬಟ್ಟೆಗೆಲ್ಲ ಅಷ್ಟು ತೆಗ್ದಾಕ್ಬಿಡೋಗು, ಒಗ್ದಾಕನ ಹುಚ್ಚ ಮಾಡವ್ ನೋಡವಳು. ಓ, ಇವಳು ಹುಚ್ಚ ಇದಿಲ್ಲ, ಕಕ್ಕನೇ ಮಾಡಿಲ್ಲ. ಓಹೋ, ಭದ್ರವಾಗಿ ಅವಳು ಇವಳು.
ಅಯ್ಯ ಮಕ್ಕಕ್ಕ ತೋ ದಡಿ ದಡಿಗ.
ರಾಮನ್ ಫೋನ್ ಮಾಡಿದ್ನೇನಮ್ಮ? ಹ್ಞೂ, ಮಾಡಿದ್ನಂತೆ. ಇವತ್ತು ಸಾಯಂಕಾಲ ಅವ್ರನ್ನ ಅದೇ ಏರೋಪ್ಲೇನ್ ಎತ್ತಾರಲ್ಲ, ಅಲ್ಲಿ ಕರ್ಕೊಂಡೋಗಿ ಬಿಟ್ಬಿಟ್ಟು ಹಿಂಗೆ ಬರ್ತಾರಂತೆ. ಮಂಚ ಎಲ್ಲ ತಂದ್ರಂತೆ, ಮಂಚ ಹಾಸಿಗೆ ಎಲ್ಲನೂ ಎಲ್ಲ ಜೋಡಿಸ್ತಾ ಇದ್ದೀರಮ್ಮ ಅಂತ ಹೇಳಿದ್ನು. ಹೋಗ್ಲಿ ಬಿಡಮ್ಮ, ಇವಾಗ ಅವರಿಬ್ಬರೇ ಇಲ್ದಿದ್ರೆ ನಿಮ್ಮ ಮಾವನ ಬಾಧೆ ಆಗೋತವಾ. ಹ್ಞೂ, ಅದೇ.
ಅತ್ಗೆ ರುದ್ರನು ಮನೆಗೆ ಬಂದವನೆ, ಹಂಗೆ ಹೋಗ್ಬಿಟ್ಟು ಬಂದ್ಬಿಡ ನಡೀರಿ, ಮಗು ನೋಡ್ಕೊಂಡು ಬಂದ್ಬಿಡೋಣ.
ಹ್ಞೂ ಸರಿ ಬಾಪ, ನಿನ್ನ ಅವಳು ಬಂದಿಲ್ಲ ಬಂದಿಲ್ಲ ಅಂತ ಅನ್ಕೊಂತಾಳೆ.
ಓ ಹೋಗ್ಬಿಟ್ಟು ಬರೋ ನಡೀರಿ ನಡೀರಿ ಅತ್ಗೆ, ಹೋಗ್ಬಿಟ್ಟು ಬಂದ್ಬಿಡೋಣ.
ಹಾಂ ಸರಿರಪ್ಪ, ಅವಳಿಗೆ ಹೇಳ್ತೀನಿ, ಹೋಗ್ಬಿಟ್ಟು ಬಂದ್ಬಿಡ ನಿನ್ನ ಗಾಡಿ ನಂಗೆ ಮೂವರು ಆಗಲ್ಲ.
ಹ್ಞೂ ಆಗಲ್ಲ. ಅಪ್ಪ ಅಪ್ಪ. ಯಾಕಪ್ಪ? ಬಂಗಾರಮ್ಮನ ಫೋನ್ ಮಾಡಿದ್ಲಪ್ಪ, ಏನಂತೆ? ಯಾಕ ಏನು ಗೊಳೋ ಅಂತ ಹೇಳ್ತಾವಳಪ್ಪ? ಯಾಕೆ ಏನಾಯ್ತು? ಆಸ್ಪತ್ರೆಗೆ ಅಷ್ಟು ಖರ್ಚು ಮಾಡಿದ್ರಿ, ಇಷ್ಟು ಖರ್ಚು ಮಾಡಿದ್ರಿ, ನೀವು ದೇವರು. ಹ್ಞೂ ಇನ್ಯಾರನಾಗಿದ್ರೆ 1 ರೂಪಾಯಿ ಕೂಡ ಖರ್ಚು ಮಾಡ್ತಾ ಇರಲಿಲ್ಲ, ನೀವಾಗ ಅಷ್ಟಲ್ಲಿ ಖರ್ಚು ಮಾಡಿದ್ರಿ ಅಂತ ಹೇಳಿ ಅಳ್ತಾವಳೆ. ಹೌದಾ, ಅಷ್ಟೇನಾ? ಬಿಡು, ಏನು ಮಾಡೋಕ್ಕಾಗ್ತದೆ, ನಮ್ಮನೆ ಮಗು ತಾನೇ, ಬಿಟ್ಬಿಡೋಕ್ಕಾಗ್ತದಾ? ಅದೇ ಇವಾಗ ಹೇಳಿದ್ಲು ನಂಗೆ ಕೂಡ, ಹ್ಞೂ ನಿಮ್ಮ ಅಪ್ಪನ ಬರೋವಾಗ ಕಾಸು ಎತ್ಕೊಂಬರ್ತಾನೆ, ಹಾಂ ತಿರ್ಗಾ ನಂಗೆ ಕಾಸು ಕೊಡೋಕೆ ಬರ್ತಾನೆ, ನಾನು ಬಾಣಂತನ ಕರ್ಕೊಂಬಂದಿರೋದು, ನಂಗೆ ಅವಮಾನ ಆಗ್ತದೆ ಚಿಕ್ಕೋನೆ, ಹಾಂ ನಿಮ್ಮ ಅಪ್ಪನ ತಿರ್ಗಾ ನನ್ನ ಕಾಸು ಎತ್ಕೊಂಬಂದ್ರೆ ಹೆಂಗೋ ಅಂತ ಹೇಳಿದ್ಲು. ಇವಾಗ ನಂಗೆ ಫೋನ್ ಮಾಡಿ ನಿಮ್ಮ ಅಪ್ಪನ ಬರ್ತಾನೆ, ನಿಮ್ಮ ಅಪ್ಪನ ಬಂದರೆ ಯಾಕೆ ಬರೀ ಕೈಯಾಗ ಬರಲ್ಲ, ಒಂದು 20-30 ಸಾವಿರ ದುಡ್ಡು ಎತ್ಕೊಂಬರ್ತಾನೆ, ನಾನು ಹೆಂಗೆ ಇಸ್ಕೊಳ್ಳೋದು, ನಂಗೆ ಮುಂಚ್ಕ ಬೇಜಾರಾಗ್ಬಿಟ್ಟದಪ್ಪ, ಇದು ನಂದು ಒಂದು ಮುಂದೆ ಜನ್ಮನ, ಹಾಂ ಬಾಣಂತನಕ ನಾನು ಕರ್ಕೊಂಬಂದಿರೋದು, ಹಾಂ ನಾನೆಲ್ಲ ಖರ್ಚು ಮಾಡಬೇಕು, ಎಲ್ಲ ಖರ್ಚು ಮಾಡಿಬಿಟ್ಟು ನನ್ನ ಮುನ್ಸ್ಕ ಅವಮಾನ ಮಾಡ್ತೀರಾ ಅಂತ ಹೇಳ್ತಾವಳಪ್ಪ. ನೀನು ನೋಡಪ್ಪ, ಬಂಗಾರಮ್ಮನ ಚೆನ್ನಾಗಿರ್ಬೇಕಂತಂದ್ರೆ 1 ರೂಪಾಯಿ ಕಾಸು ಎತ್ಕೊಂಡು ಹೋಗ್ಕೊಳ್ತಪ್ಪ. ಪಾಪ ಯಮ್ಮನು ಒಳ್ಳೆಯವಳಪ್ಪ, ಬಾಯಿ ಮಾಡ್ತಾಳಷ್ಟೇ, ಒಳ್ಳೆಯವಳ ಯಮ್ಮನು. 1 ರೂಪಾಯಿ ಕಾಸು ಎತ್ಕೊಂಡು ಹೋಗ್ಬೇಡ ನೀನು, ಅಮ್ಮನ ಕೈಗೆ 1 ರೂಪಾಯಿ ಕೊಡಬೇಡ ನೀನು. ಏನೋ ನೆಮ್ಮದಿಯಾಗಿ ಬಾಣಂತನ ಮಾಡಿ ಕಳಿಸ್ಲಿ. ಇವಾಗ ನಾಮಕರಣ ಇಬ್ಬರಿಗೂ ಮಕ್ಕಳಿಗೂ ಒಂದೇ ಕಿತ್ತ ತಾನೇ ಮಾಡೋದು, ಇಲ್ಲ ತಾನೇ ಮಾಡೋದು? ಮಾಡೋಣ. ನೀನು ಹೋಗೋಗಿ 1 ರೂಪಾಯಿ ಎತ್ಕೊಂಡೋಗಿ ಆ ಅಮ್ಮನ್ಕ ಅವಮಾನ ಮಾಡ್ಕೊಟ್ಟು ನೀನು. ನಾನು ಹೇಳ್ದಂಗೆ ಇರ್ಬೇಕು ನೋಡು. ಅಲ್ಲ, ಏನೋ ಒಂದಷ್ಟು ಕೊಟ್ಬಿಟ್ಟು ಬರ್ಬೇಕಲ್ಲ ಕೈಗ. ಅಯ್ಯೋ, ನಿನ್ನೆ ಹಾಸ್ಪಿಟ್ಲಾಗ ಕೊಟ್ಟಿರೋದಕ್ಕೆ ಗೊಳೋ ಅಂತ ಅಳ್ತಾವಳೆ, ಕಣ್ಣೀರು ಕೋಡಿ ಕರ್ಸ್ತಾವಳೆ ಪಾಪ. ನೀನು ತಿರ್ಗಾ ಎತ್ಕೊಂಡಾಗ ಅಮ್ಮನ ಅಳಾಗ ಮಾಡಬೇಡಪ್ಪ ನೀನು, ಮಾಡಬೇಡ. ಬರೀ ಕೈಗೆ ಹೋಗು, ಏನು ಪರವಾಗಿಲ್ಲ, ಅಮ್ಮನ್ಗೆ 1 ರೂಪಾಯಿ ದುಡ್ಡು ಬೇಡ, ಅಮ್ಮನ ಬಾಣಂತನ ಮಾಡ್ತಾಳೆ, ನೀನು ಮಾತ್ರ ದುಡ್ಡು ಎತ್ಕೊಂಡೋಗ್ಬೇಡ. ಹ್ಞೂ ಹ್ಞೂ ಸರಿ ಬಿಡಪ್ಪ, ನಾನೆಲ್ಲ ಒಂದು 10,000 ಕೊಟ್ಬಿಟ್ಟು ಬರೋಣ ಅನ್ಕೊಂಡಿದ್ನೆ. ನೀನು ಇಷ್ಟು ಹೇಳಿದ್ಮೇಲೆ ಇನ್ಯಾಕೆ ಅಮ್ಮನ ಮನ್ಸಿಗೆ ಯಾಕೆ ಬೇಜಾರು ಮಾಡಬೇಕು ಬಿಡು. ನೋಡ್ದ, ನಮ್ಗೇನು ಗತಿ ಇಲ್ಲ, ದುಡ್ಡು ಕೊಟ್ಟವ್ರಂತ ಬೈಕಂತಾಳೇನೋ ಅಂತ. ಇವಾಗ ನಿನ್ನೆ ಬೇರೆ ಹಾಸ್ಪಿಟ್ಲಾಗ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಅಂತವಳಂತ ನೀನೇ ತಾನೇ ಹೇಳಿದ್ದು, ಮರ್ತೋಗ್ಬಿಟ್ಟು ಬಂದ್ಬಿಟ್ಟವಳೆ. ಹ್ಞೂ ಇವಾಗ ಮನೆಗ ಇರೋದಿಲ್ಲ ಆಸ್ಪತ್ರೆಗ. ಅಯ್ಯೋ ಅವಳೆಗ್ರು ಬಿದ್ದೋಗ ಮನೆಗೆ ಅವಳಪ್ಪ. ಹ್ಞೂ ನಾಳೆ ಗಂಟೆ ಇರಬೇಕು ಅಂತಂದ್ರಂತೆ. ಅಯ್ಯೋ ಆಸ್ಪತ್ರೆಗ ಯಜ್ಞಗಳು, ಸೊಳ್ಳಿಗಳು, ಹಾವುಗಳು, ಚೇಳುಗಳು, ಜರಿಗಳು ಕಾಟ ಅಂತೆ, ಅದಕ್ಕೆ ಕರ್ಕೊಂಡು ಹೊರಟೋಗ್ಬಿಟ್ಟವಳೆ. ಏಯ್ ಇಲ್ಲ, ಆಸ್ಪತ್ರೆ ಚೆನ್ನಾಗದೆ, ಅದೇನೋ ಎಲ್ಲ ಆಯಮ್ಮನ್ಗೆ ಕಚ್ಸವಂತೆ. ಹ್ಞೂ ಅದಕ್ಕೆ ಕರ್ಕೊಂಡು ಹೋಗೋಳು ಮನೆಗೆ. ಇವಾಗ ನೀವು ಹೆಂಗೂ ಓದ್ತಾ ಇದ್ರಲ್ಲ, 1 ರೂಪಾಯಿ ಕಾಸು ಎತ್ಕೊಂಡೋಗಿ ಸುಮ್ಮನೆ ಆಯಮ್ಮನ ಮುನ್ಸ್ಕೊಂಡು ನೋವು ಮಾಡಬೇಡ ನೀನು. ಓ ಇಲ್ಲ ಬಿಡು, ಮಗುನ ಮಾತಾಡ್ಸ್ಕೊಂಡು ಅಲ್ಲಿ ಬಂದ್ಬಿಡ್ತೀರಿ, ಮೂವರು ಓದ್ತಾ ಇದ್ರಿ. ಹ್ಞೂ ಸರಿ ಸರಿ ಆಯಿತು. ಲೇ ರೆಡಿ ಆದ್ರೆ ಅಂಬುಜೆ.
ನನ್ನ ಹತ್ರ ಡಿಂಗ್ರಿ ಬಿಲ್ಲಿ ಆಟ ಆಡ್ತೀಯ ನೀನು? ಹಾಂ, ನೋಡಿ ಇವಾಗ ಇಕ್ಕಿದ್ದೀನಿ. ಹ್ಞೂ, ಬಾಂಬು ನಮ್ಮ ಅಪ್ಪನ ಬರ್ತಾನೆ ಕೊಡ್ತಾನೆ ಅನ್ಕೊಂಡು ಕನ್ಸ್ಕೊಂತ ಇದೆಯಾ? ಇವಾಗ ಕೊಡ್ತಾನೆ ನೋಡಿ ನಮ್ಮ ಅಪ್ಪನ ನಿಂಕ. ಹಾಂ ಹಾಂ ಹಾಂ, ಬೋಲಾದವಳು ಬಂಗಾರಿ ನೀನು. ಆ ಶಾಪೆ ಕೆಳಗೆ ನುಗ್ಗಿದ್ರೆ ನಾನು ರಂಗೋಲಿ ಕೆಳಗೆ ನುಗ್ತೀನಿ. ಹ್ಞೂ, ನಾನೇನು ಕಡಿಮೆ ಆದನಲ್ಲ ಗುಂಡುನು. ಬಾಯಿ ಬಡ್ಕೊಳ್ಳಿ ಇವಾಗ.
ಹೆಂಗಿದೆ ಮೇಡಮ್ ಅವರೇ ರೂಮು? ಸೂಪರು. ಟಿವಿ ಹಾಲೆಲ್ಲ ಇತ್ತಲ್ಲ, ಯಾಕೆ ಟಿವಿ ತರಕ್ ಹೋಗಿದ್ದು? ಮೇಡಮ್ ಅವ್ರಿಗೆ ಬೇಜಾರಾದಾಗ ಟಿವಿ ನೋಡ್ಲಿ ಅಂತ. ಏ, ಬೇಜಾರಾದಾಗ ಹಾಡು ಹೇಳ್ಕೊಬೇಕು, ಬೇಜಾರಾದಾಗ ಹಾಡು ಹೇಳ್ಬೇಕು. ಯಾರು ಹೇಳಿದ್ ನಿಂಗೆ? ನಾನೇ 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 ಹೇಳಿದ್ದು ನಿಮ್ಗೆ ಬೇಜಾರಾದಾಗ ಹಾಡು ಹೇಳ್ಕೊಡ್ರಿ ಚೈತನ್ಯ ಅವರೇ ಅಂತ. ನಮ್ಮಕ್ಕ ಚಿಕ್ಕ ಹುಡುಗಿ ಆಗಿದ್ದಾಗ ಜಾಸ್ತಿ ಹಾಡು ಹೇಳ್ತಾ ಇದ್ರು. ಯಾಕೋ ಈ ನಡುವೆ ಹಾಡು ಹೇಳೋದೇ ಇಲ್ಲ. ಇನ್ಮೇಲೆ ಒಬ್ಳೇ ಇರ್ತಾಳಲ್ವಾ, ಅದಕ್ಕೆ ನಿಮ್ಗೆ ಬೇಜಾರಾದಾಗ ಹಾಡು ಹೇಳ್ಕೊ ಅಂತ ಹೇಳಿದ್ದೀನಿ. ಓ ಹಾಗೆ, ಸರಿ ಸರಿ. ಎಲ್ಲಕ ಒಂದು ಹಾಡು ಹೇಳೋ ಮರ್ತೋಗಿದ್ಯಾ, ಜ್ಞಾಪಕ ಇಟ್ಕೊಂಡಿದ್ಯಾ? ಶಿಲೆಗಳ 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 ಸಂಗೀತವ ಹಾಡಿದೆ ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ, ಶಿಲೆಗಳ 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 ಸಂಗೀತವ ಹಾಡಿದೆ. ವಾ ಸೂಪರು. ಫಸ್ಟಿಂದನೂ ನಮ್ಮ ಅಕ್ಕ ಆಡ್ತಾ ಇದ್ರು. ಇರಿ, ರಾಮು ಅಣ್ಣ ಏನ್ ಮಾಡ್ತಾ ಇದ್ರು ನೋಡೋಣ. ಏನ್ರಿ ಮೇಡಮ್, ರೂಮ್ ಎಲ್ಲ ಇಷ್ಟ ಆಯ್ತಾ? ನೋಡಿ ನಿಮ್ಮ ಅಣ್ಣ ತಮ್ಮ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿಸಿದ್ದಾರೆ. ಆಮೇಲೆ ಹೊಸ ಮಂಚ, ಹೊಸ ಬೆಡ್ಶೀಟು, ಹೊಸ ಹೆಂಡತಿ. ಅಬ್ಬಬ್ಬಬ್ಬ, ನಾನೇ ಅದೃಷ್ಟವಂತ. ಆಹಾ, ಏನ್ ಕಾಮಿಡಿ ಮಾಡ್ತೀರಾ? ಕಾಮಿಡಿ ಇಲ್ರಿ, ಇರೋದನ್ನೇ ಹೇಳ್ತಾ ಇರೋದು. ಇವತ್ತು ಸಂಜೆ ಜುಯ್ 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 ಅಂತ ಫ್ಲೈಟ್ ಹತ್ತೋದು, ಸ್ವಿಟ್ಜರ್ಲ್ಯಾಂಡ್ಗೆ ಹೋಗ್ತಾ ಇರೋದೆ. ಅಲ್ಲೆಲ್ಲ ಏನಿದೆ ನಮ್ಮ ಭಾರತದಲ್ಲಿ? ಕಾಶ್ಮೀರ ಹೇಗೆ ಅದೇ ಥರ ಸೇಮ್ ಎಲ್ಲ ಗ್ರೀನು ಮತ್ತು ವಾಟರ್ ಫಾಲ್ಸು ಎಲ್ಲ ಚೆನ್ನಾಗಿದೆ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಬೆಟ್ಟ ಗುಟ್ಟ, ಅಲ್ಲಿ ಹರಿಯೋ ನೀರು, ಮತ್ತು ಇನ್ನೂ ಏನೇನೋ. ನಾನು ಒಂದ್ಸರಿ ಹೋಗಿದ್ದೆ ಅನ್ಸುತ್ತೆ ಕೆನಡಾದಲ್ಲಿದ್ದಾಗ. ಓ ಹೌದಾ, ಸರಿ ಸರಿ. ಏನೋ ಮಾತಾಡ್ತಾ ಇದ್ರಿ ಅನ್ಸುತ್ತೆ, ಮಧ್ಯಾಹ್ನ ಬಂದ್ಬಿಟ್ವಿ. ಏ ಹಾಗೇನಿಲ್ಲ ರಾಮ ಸರ್, ಹಾಗೇನಿಲ್ಲ. ಚೈತನ್ಯ, ಹೆಂಗೈತಮ್ಮ ರೂಮು? ಇನ್ನೂ ಏನಾದರೂ ಡೆಕೋರೇಷನ್ ಮಾಡಿಸ್ಬೇಕಂದ್ರೆ ಹೇಳು, ಮಾಡಿಸ್ಕೊಡ್ತೀನಿ. ಸಾಕು ರಾಮಣ್ಣ, ಇದೇ ಜಾಸ್ತಿ ಆಯ್ತು. ಸಾಕು ಸಾಕು, ಟಿವಿ ಎಲ್ಲ ಅವಶ್ಯಕತೆನೇ ಇರಲಿಲ್ಲ. ನೀವೇ ಸುಮ್ಮನೆ ಇಲ್ಲದೆ ರಿಸ್ಕ್ ತಗೊಂಡ್ರಿ. ಅವಳಿಗೆ ಬೇಜಾರಾದಾಗ ನೋಡೋಕ್ಕೆ ಇಲ್ಲಿ ಇರ್ಲಿ, ಪರವಾಗಿಲ್ಲ. ಮತ್ತೆ ಲಗೇಜ್ ಎಲ್ಲ ಪ್ಯಾಕ್ ಆಯ್ತಾ? ಹಾಂ, ನಾನು ಪ್ಯಾಕ್ ಮಾಡ್ಕೊಂಡೆ. ಇನ್ನೂ ಮೇಡಮ್ ಅವ್ರು ಪ್ಯಾಕ್ ಮಾಡಿಲ್ಲ, ಹೇಳ್ದೆ, ಆಮೇಲೆ ಪ್ಯಾಕ್ ಮಾಡ್ತೀನಿ ಅಂತ ಹೇಳಿದ್ರು. ಚೈತನ್ಯ ನಡಿ, ಪ್ಯಾಕ್ ಮಾಡ್ಕೊಂಡು ನಡಿ, ಟೈಮ್ ಆಗುತ್ತೆ ನಡಿಮ್ಮ ಫ್ಲೈಟ್ಗೆ. ನಾವು ಬಿಟ್ಬಿಟ್ಟು ಮತ್ತೆ ಊರಿಗೆ ಹೋಗ್ತೀವಿ, ಊರಲ್ಲಿ ಇನ್ನೂ ಕೆಲಸ ಐತೆ. ಅದೇ ಪಾಪು ನೋಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ನ. ಇರ್ಲಿ ಇರ್ಲಿ, ಪಾಪು ಎಲ್ಲೂ ಹೋಗಲ್ಲ, ಅಲ್ಲೇ ಇರ್ತಾನೆ, ಆಮೇಲೆ ನೋಡಿದ್ರೆ ಆಯ್ತು. ಹಾಂ ಹ್ಞೂ ಸರಿ ಅಣ್ಣ, ಆಯ್ತು ನಡಿಮ್ಮ, ಪ್ಯಾಕ್ ಮಾಡಿ ನಡಿ. ಮುಂದುವರಿಯುವುದು.
ಸರಸ್ವತಿ, ಸರಸ್ವತಿ.
ಇದು ನನ್ನ ಮಗುನೇನಾ? ನಗು, ಇದೇ ನಗು ಮೀಟೆಲ್ಲ ದಪ್ಪಗ ಬಿತ್ತಿದ್ಯಾ?
ಅಯ್ಯೋ, ಅವತ್ತು ಗಡ್ಡ ಬೆಳ್ದಿತ್ತಲ್ಲ, ಗಡ್ಡ ಬೆಳೆದಾಗ ಮೀಸೆನ ಹಂಗೆ ಬಿಡಿಸ್ಬಿಟ್ಟು ಮಿಕ್ಕಿದ್ದೆಲ್ಲ ಶೇವ್ ಮಾಡಿಸ್ಬಿಟ್ಟೆ. ಚೆನ್ನಾಗೈತೆ ಸರಸ್ವತಿ?
ಹ್ಞೂ ಚೆನ್ನಾಗೈತೆ ನಗು. ಬಾ ತುತ್ತ ಬಾ. ಎತ್ತೋ ಇದ್ದೆ ಮಡುವೆಕೆಲ್ಲ ಬನ್ನೇ ಇಲ್ಲ ನೀನು, ಎತ್ತೋತಾ ಇದ್ದೆ ನೀನು?
ಹಿಂಗೆ ದೇವಸ್ಥಾನಕ್ಕೆ ಹೋಗಿದ್ದೆ. ನಾನು ಮಾಡಿರೋ ತಪ್ಪಕ್ಕೆಲ್ಲನೂ ಕ್ಷಮೆ ಇರ್ಲಿನಪ್ಪ ದೇವ್ರೇ, ತಪ್ಪಾಯಿತು, ಇನ್ನೊಂದ್ಸತಿ ಇಂಥ ತಪ್ಪು ಮಾಡಲ್ಲ ಅಂತ ದೇವಸ್ಥಾನಕ್ಕೆ ಕೊಟ್ಟೋಗಿದ್ದೆ.
ಹೌದಾ, ಬಾ ತುತ್ತ ಬಾ.
ಕೈಲಾಸ ಕಾರುಣ್ಯಲ್ಲಿ?
ತಾಡುನ್ಯ ತೋಟ ತಕ್ಕ ಹೋಗೋಲ್ಲ, ಏನೋ ತೆತ್ತಾದೆ ಅಂತಂಬುದು ತೈಲಾಚ ಓಳನು ಆ ಚಿಲ್ಕ. ನೀನು ಈ ಚಿಲ್ಕ ಹೋಯ್ಲ ಇನ್ನ?
ಇಲ್ಲ ಇಲ್ಲ, ಇವತ್ತು ಸ್ಕೂಲ್ಗೆ ಹೋಗಿಲ್ಲ. ಆ ಮನೆಯಿಂದನೇ ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಹಿಂಗೆ ಬಂದೆ.
ನಗು, ತೆತ್ತ ಇಂದು ತಿಳಿನಲ್ಲ ನಿಂದು.
ಚೈನಾ ನಮ್ಮ ಅಮ್ಮನ ಕೈಲಿ ಕೊಟ್ಟೆ, ಏನು ಬೇಡ ಅಂತ. ಸರಸ್ವತಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು ಸರಸ್ವತಿ. ನಾನು ಇನ್ನು ಮುಂದೆ ಯಾವತ್ತೂ ಆ ಥರ ತಪ್ಪು ಮಾಡಲ್ಲ. ನನ್ನನ್ನು ಕ್ಷಮಿಸ್ಬಿಡು ಸರಸ್ವತಿ.
ಇಲ್ಲಿ ಬಿರಿ ನಗು, ನೀನು ಒಳ್ಳೆಯವನಾಯ್ತಲ್ಲ, ಅಷ್ಟೇ ತಾಕು ನಂಕ. ನೀನು ಒಳ್ಳೆಯವನಾಡಲ್ಲ ನಗು, ಅಷ್ಟೇ ತಾತು.
ಪ್ರಸಾದ ತಂದಿದ್ದೀನಿ ಕಾರುಣ್ಯ, ಸ್ವಲ್ಪ ನೀನು ಸ್ವಲ್ಪ ತಿನ್ರಿ, ಹಾಂ?
ಹ್ಞೂ ತಡಿ ನಗು, ಆತು. ಊಟ ತಿನ್ನರಿ, ತಾನ ಮಕ್ಕನರಿ ನೀನು.
ಹ್ಞೂ ಸರಿ. ನಂಗೂ ಬಸ್ಸಾಗೆಲ್ಲ ಓಡಾಡಿ ಓಡಾಡಿ ಆಯಾಸ ಆಗ್ಬಿಟ್ಟೆ ಸರಸ್ವತಿ. ಸ್ನಾನ ಮಾಡ್ಕೊಂಡು ಊಟ ಮಾಡಿಬಿಟ್ಟು ಅವ್ರು ಅಷ್ಟೊತ್ತು ಮಲ್ಕೊಂಬಿಡ್ತೀನಿ.
ಹ್ಞೂ ಆತ, ಹಂಗೆ ಮಾರು ಮಕ್ಕೊಂಬ್ರು. ನೂಕ ಮಗುನ ನೋಕಮನ್ನ?
ಇಲ್ಲ, ಇನ್ನೂ ಇಲ್ಲ, ಸಾಯಂಕಾಲ ಓದ್ತೀನಿ, ಹೋಗಿ ನೋಡ್ಕೊಂಬರ್ತೀನಿ.
ಹ್ಞೂ ಸರಿ ಆತು. ಹೆಂಗೋ ನೀನು ಒಳ್ಳೆಯವನಾಳೆ, ಅತ್ತೆ ತಾಕು. ನೀನು ಒಳ್ಳೆಯವನೇ. ಆಡೆ ನಮ್ಮ ಲಪ್ಪುನಾಡು ಮನೆ ನೋಡಿದ್ರೆ ನಿಂತ ಅಲ್ಲ. ಯಾಕ ನಗು?
ಇನ್ಮೇಲೆ ಅಂಥ ತಪ್ಪೇನೂ ಆಗಲ್ಲ ಬಿಡು ಸರಸ್ವತಿ. ನನ್ನನ್ನು ಕ್ಷಮಿಸ್ಬಿಡು ಸರಸ್ವತಿ ನೀನು.
ಪಡಾಗಿಲ್ಲ ಬಿರು ನಗು. ಎಂತ ಮತ್ತೆ ಏತಾಡ ನೀನು? ಪಡಾಗಿಲ್ಲ ಬಿರು.
ಸರಸ್ವತಿ, ನೀನು ನೋಡಿಲ್ಲ ಅಂತಂದ್ರೆ ನನ್ನ ಕೈಲಿರೋಕ್ಕಾಗೋದೇ ಇಲ್ಲ ಸರಸ್ವತಿ.
ನಂಗೂ ಅಚ್ಚ ನಗು. ಇವಾಗ ಮೀಸ ದಪ್ಪಗ ಬಿತ್ತಿಡೆ ನೀನು, ಯಾರೋ ದೊಡ್ಡವನ ಅನ್ಕೊಂತೀನಿ ನಾನು ನೋಡಿ ತತ್ತನ.
ಯಾಕೆ ಗುರ್ಸಿಕ್ಕಿಲ್ಲ ನಿಂಗೆ?
ಇಲ್ಲ ನಗು, ದುತ್ತಿತ್ತಿಲ್ಲ ನಂಕ. ಎಂದಾಗೋಗ್ತೀನಿ ನೋಡ, ಮೀಸ ತಣ ಆಯ್ತ ಬಿರು ಇವಾಗ.
ಅದೇ ಅದೇ, ಸರಿ ನಡಿ, ನೀರು ಕಾದವಾ?
ಹ್ಞೂ ತಾದವೆ ಬಾ ಚೆನ್ನಮ್ಮಕ್ಕ. ಊಟ ತಿನ್ಕೊಂಡು ಚತ್ ಮುಖಂದ ಆಮೇಲೆ ಎದ್ದೋಯ್ಯ ನೂಪ ಮಗುನ ನೋಕ ಮರಿಯ. ಏನು ಮಗು ಚೆನ್ನಾವಳೆ.
ಹ್ಞೂ, ಹೇಳಿದ್ಲು ನಮ್ಮ ಅಮ್ಮನು.
ಅತ್ತತ್ಕ ಕಾಡು ನೇನು ಬರ್ತಾಳೆ. ಓ ನಮ್ ನಗು ಕೈಯಾನಪ್ಪ ಒಳ್ಳೆ ಬುದ್ಧಿ ತತ್ತಿದ್ದಾನೆ ತೇವಡು. ಹ್ಞೂ, ತೆಣ ಇಲ್ಲಿ, ತೆಣ ಇಲ್ಲಿ. ಹ್ಞೂ.
ಮುಂದುವರಿಯುವುದು.